ತುಂಬಾ ಹೊತ್ತಾಗ್ಬಿಟ್ಟಿರುತ್ತೆ. ಬೆಳಗ್ಗೆ ಅದು ಕಣ್ ತೆಗೆದ್ ನೋಡುತ್ತೆ, ತುಂಬಾ ಜಾಸ್ತಿ ಜೋರಾಗಿ ಮಳೆ ಬರಕ್ ಶುರು ಆಗಿರುತ್ತೆ ಮತ್ತೆ ನೀರು ತುಂಬಾನೇ ಮೇಲೆ ಬಂದ್ಬಿಟ್ಟಿರುತ್ತೆ. ಸ್ವಲ್ಪತ್ತಲ್ಲೇ ಇನ್ನು ನೀರು ಅವರ ಗೂಡಿನ ಹತ್ರ ಬಂದ್ಬಿಡುತ್ತೆ. ಅದನ್ ನೋಡಿ ಮೊಟ್ಟೆಗಳೇನಾಗುತ್ತೋ ಅಂತ ಚಿಂತೆ ಆಗ್ಬಿಟ್ಟಿರುತ್ತೆ. ಅರೆ ಎದ್ದೋಳಿ ಎದ್ದೋಳಿ, ಇಲ್ಲಿ ನೋಡಿ ಜೋರ್ ಮಳೆ ಬಂದು ಏನಾಗ್ತಿದೆ ಅಂತ. ನೀನ್ ಯಾಕೆ ಹಿಂಗ್ ನಿದ್ದೆ ಮಾಡ್ತಿದ್ಯಾ? ಎದ್ದೋಳ್ರಿ. ಅದು ಅಷ್ಟೊತ್ತು ಕಿರ್ಚಿದ ಮೇಲೆ ಟಿಂಕು ಕಷ್ಟಪಟ್ಟು ಎದ್ದೊಳುತ್ತೆ ಮತ್ತೆ ಅದ್ರ ಮುಂದೆ ನೀರ್ ತುಂಬಿರೋದನ್ನ ನೋಡಿ ಶಾಕ್ ಆಗ್ಬಿಡುತ್ತೆ.
ಅರೆ, ಏನಿದು ಇಷ್ಟು ಜೋರ್ ಮಳೆ? ನೀರ್ ಹೇಗೆ ಈ ರೀತಿ ತುಂಬ್ಕೋತು?
ಈಗ ಹೇಳಿ, ನಮ್ಮ ಮೊಟ್ಟೆಗಳನ್ನ ಇವಾಗ ನಾವ್ ಹೆಂಗ್ ಕಾಪಾಡಕ್ಕಾಗತ್ತೆ?
ನಂಗೇನೂ ಅರ್ಥನೇ ಆಗ್ತಾ ಇಲ್ಲ.
ನಾನ್ ಹೇಳ್ದಂಗ್ ನೀವ್ ಕೇಳಿದ್ರೆ ಇವಾಗ ಆ ದೋಣಿಯ ಸಹಾಯದಿಂದ ನಮ್ಮನ್ನ ಮತ್ತೆ ನಮ್ಮ ಮೊಟ್ಟೆನ ಕಾಪಾಡ್ಕೋಬೇಕಾಗಿತ್ತು. ಆದ್ರೆ ನಿಮ್ಮ ಸೋಮಾರಿತನದಿಂದ ಏನಾಯ್ತಂತ ನೋಡಿ. ಈಗ ನಮ್ಮ ಗೂಡು ಕೂಡ ನೀರೊಳಗಡೆ ಖಂಡಿತವಾಗ್ಲೂ ಮುಳುಗೋಗ್ಬಿಡುತ್ತೆ.